ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಮಾರ್ವಾಡಿಗಳು ಶ್ರೀಮಂತರಾಗುವ ರಹಸ್ಯ, ಅವರು ಮಾಡುವ ಪೂಜಾ ವಿಧಿವಿಧಾನದ ರಹಸ್ಯ ಇಲ್ಲಿದೆ ನೋಡಿ. ಮಾರ್ವಾಡಿಗಳನ್ನು ಕೋಟ್ಯಾಧೀಶ್ವರನ್ನಾಗಿ ಮಾಡುವ ರಹಸ್ಯ ಇದೆ. ಮಾರ್ವಾಡಿಗಳು ದೇವರ ಕೋಣೆಯಲ್ಲ ಇದನ್ನು ಇಟ್ಟಿರ್ತಾರೆ. ಇದರಿಂದಲೇ ಅವರು ಸದಾ ಯಾವಾಗಲೂ ಶ್ರೀಮಂತರಾಗೇ ಇರ್ತಾರೆ ಅಂತ ಹೇಳಬಹುದು. ಇದನ್ನು ಒಂದು ಮೂಟೆಯಲ್ಲಿ ಕಟ್ಟಿ ದೇವರ ಕೋಣೆಯಲ್ಲಿ ಇಟ್ಟರೆ ಬೇಡ ಅಂದರೂ ಕೂಡ ಮನೆಯಲ್ಲಿ ಹಣ ತುಂಬಿ ತುಳುಕುತ್ತದೆ. ಮಾರ್ವಾಡಿಗಳಿಗೆ ಲಕ್ಷ್ಮೀ ದೇವಿ ಏಕೆ ಒಲಿಯುತ್ತಾಳೆ, ಅವರಿಗೆ ಧನಲಕ್ಷ್ಮಿ ಏಕೆ ಒಲಿಯುತ್ತಾಳೆ ಅಂತಹ ಅನುಮಾನಗಳು ಎಷ್ಟೋ ಜನರಲ್ಲಿ ಇರುತ್ತದೆ. ಅದೇ ರೀತಿಯಾಗಿ ಈ ಒಂದು ವಸ್ತುವನ್ನು ಮುಖ್ಯವಾಗಿ ಮಾರ್ವಾಡಿಗಳು ಲಕ್ಷ್ಮೀ ಅನುಗ್ರಹ ಹೊಂದಲು ಕುದುರೆಯ ಲಾಳವನ್ನು ತಪ್ಪದೇ ಪೂಜೆ ಮಾಡ್ತಾರೆ. ಅದರಿಂದ ಅವರು ಹೆಚ್ಚು ಕುದುರೆ ಲಾಳವನ್ನು ಉಪಯೋಗಿಸುತ್ತಾರೆ. ಅವುಗಳನ್ನು ತಮ್ಮ ಅಂಗಡಿಯಲ್ಲೂ ಹಾಗೂ ಮನೆಗಳಲ್ಲಿ ಒಳಗೆ ಇಟ್ಟಿರುತ್ತಾರೆ. ಮನೆ ಬಾಗಿಲಿಗೆ ಒಳಭಾಗದಲ್ಲಿ ಕಟ್ಟಿರುತ್ತಾರೆ. ಇದರಿಂದ ನರದೋಷ, ದೃಷ್ಟಿದೋಷಗಳು ಬರೋದಿಲ್ಲ. ಮನೆಯಲ್ಲಿ ಸದಾ ಲಕ್ಷ್ಮೀ ದೇವಿಯ ತಾಂಡವ ಆಡ್ತಾಳೆ. ಏಕೆಂದರೆ ಅಷ್ಟೇ ಶುದ್ಧ ಮನಸ್ಸಿನಿಂದ ವಿಶೇಷ ವಿಧಿವಿಧಾನದಿಂದ ಅವರ ಮನೆಗಳಲ್ಲಿ, ಅಂಗಡಿಗಳಲ್ಲಿ ಪೂಜೆಗಳು ಜರುಗುತ್ತವೆ. ಮಾರ್ವಾಡಿಗಳು ಮನೆಯಲ್ಲಿ ಆಚರಿಸುವ ಪೂಜಾ ವಿಧಿವಿಧಾನ ಬಹಳ ಪ್ರತ್ಯೇಕವಾಗಿ ಇರುತ್ತದೆ. ಅವರು ದೇವರ ಕೋಣೆಯಲ್ಲಿ 21 ಗುಲಗಂಜಿಯನ್ನು ಕೆಂಪು ಬಟ್ಟೆಯಲ್ಲಿ ಚಿಕ್ಕ ಮೂಟೆಯಾಗಿ ಕಟ್ಟಿ ದೇವರ ಮನೆಯಲ್ಲಿ ಇಟ್ಟಿರುತ್ತಾರೆ. ಇದರಿಂದ ಕೆಂಪು ಬಣ್ಣದ ವಸ್ತ್ರದಲ್ಲಿ ಮೂಟೆಯ ರೀತಿಯಲ್ಲಿ ಕಟ್ಟಿರುವುದರಿಂದ ಲಕ್ಷ್ಮೀ ದೇವಿಯ ಎದುರಿಗೆ ಈಶಾನ್ಯ ದಿಕ್ಕಿನಲ್ಲಿ ಕಟ್ಟಿ ಇಡುವುದರಿಂದ ಪೂಜೆಯನ್ನು ಸಲ್ಲಿಸುವುದರಿಂದ ಅಮ್ಮನವರ ಕೃಪಕಟಾಕ್ಷ ಇವರ ಮೇಲೆ ಇರುತ್ತದೆ. ಗುಲಗಂಜಿ ಮೂಟೆಗೆ ಪೂಜೆಯನ್ನು ಸಲ್ಲಿಸುವುದರಿಂದ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತದೆ. ದುರ್ಗಾದೇವಿ ಅಥವಾ ಹೆಣ್ಣು ದೇವರುಗಳಿಗೆ ಹೇಗೆ ಕುಂಕುಮಾರ್ಚನೆ ಮಾಡಿ ನೈವೇದ್ಯ ಅರ್ಪಿಸಿ ದೀಪಾರಾಧನೆ ಮಾಡುತ್ತೇವೋ ಅದೇ ರೀತಿಯಲ್ಲಿ ಗುಲಗಂಜಿಯ ಮೂಟೆಗೂ ಪೂಜೆಯನ್ನು ಪ್ರತ್ಯೇಕವಾಗಿ ಮಾಡ್ತಾ ಬರ್ತಾರೆ. ಹೀಗೆ ಮಾಡ್ತಾ ಬಂದರೆ ಅಮ್ಮನವರ ಸಂಪೂರ್ಣ ಅನುಗ್ರಹ ಇಡೀ ಮನೆಗೆ ಸಿಗುತ್ತದೆ. ಇದರಿಂದ ಲಕ್ಷ್ಮೀದೇವಿ ಅನುಗ್ರಹ ಆಗಿ ಮನೆಗೆ ಪ್ರವೇಶ ಮಾಡುತ್ತಾಳೆ. ಧನಲಕ್ಷ್ಮೀ ದೇವಿಯ ಅನುಗ್ರಹ ಸಂಪೂರ್ಣವಾಗಿ ಸಿಗುತ್ತದೆ. ಈ ವಿಧಿವಿಧಾನವನ್ನು ಅವರು ಸದಾ ಪಾಲಿಸೋದ್ರಿಂದಲೇ ಅವರಿಗೆ ಲಕ್ಷ್ಮೀ ದೇವಿಯ ಸಂಪೂರ್ಣವಾದ ಆಶೀರ್ವಾದ ಇರುತ್ತದೆ. ಇದರಿಂದ ಅವರಿಗೆ ಲಕ್ಷ್ಮೀ ದೇವಿ ಪರಿಪೂರ್ಣವಾಗಿ ಅನುಗ್ರಹಿಸುತ್ತಾಳೆ. ಇದು ಮಾರ್ವಾಡಿಗಳ ಪರಮ ಪೂಜೆಯ ರಹಸ್ಯ. ಹೀಗೆ ಮಾಡುವುದರಿಂದ ಇವರ ಜೀವನದಲ್ಲಿ ಎಂದಿಗೂ ಕೂಡ ಕಷ್ಟಗಳು, ಹಣದ ಸಮಸ್ಯೆ ಬರುವುದಿಲ್ಲ. ಪೂಜೆ ಮಾಡುವುದರಿಂದ ಇವರಿಗೆ ಶಾಶ್ವತವಾಗಿ ಲಕ್ಷ್ಮಿಯ ಪ್ರಾಪ್ತಿ ದೊರೆಯುತ್ತದೆ. ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದೆ ಎಂದು ಭಾವಿಸ್ತೀನಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.